ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಬೇಸನ್ ಬರ್ಫಿ, ಅಂದ್ರೆ ಕಡಲೆ ಹಿಟ್ಟನ್ನು ಬಳಸ್ಕೊಂಡು ಮಾಡುವಂಥ ಒಂದು ಬರ್ಫಿ. ನೀವು ಒಂದು ಸಲ ಈ ಬರ್ಫಿ ಮನ್ಯಾಗ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ಯಾವತ್ತೂ ನೀವು ಅಂಗಡಿಯಿಂದ ಬೇಕ್ರಿಯಿಂದ ಬರ್ಫಿನ ತೊಗೊಂಡು ಬರೋದಿಲ್ರಿ. ಕಡಿಮೆ ಸಾಮಗ್ರಿ ಒಳಗೆ ಅಷ್ಟು ಮಸ್ತ್ ಬರ್ಫಿ ರೆಡಿ ಆಗ್ತಾವ್ರಿ. ನೀವ ಇಲ್ಲಿ ನೋಡ್ಬಹುದ್ರಿ ಈ ಬರ್ಫಿ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ಹಂಗಾದ್ರೆ ಮತ್ತೆ ಯಾಕ್ ತಡ ರೀ, ಇಷ್ಟು ಸಾಫ್ಟ್ ಆಗಿರುವಂಥ ಬರ್ಫಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕಪ್ಪೊಳಗೆ ಅರ್ಧದಷ್ಟು ಎಣ್ಣೆ ಮತ್ತು ಅರ್ಧದಷ್ಟು ತುಪ್ಪ ಹಾಕೊಂಡಿವ್ರಿ. ನಾವಿಲ್ಲಿ ಟೋಟಲ್ ಆಗಿ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಒಂದು ಕಪ್ ಆಗೋಷ್ಟು ಹಾಕೊಂಡಿವ್ರಿ. ನೀವು ಬೇಕಾದ್ರೆ ಕಂಪ್ಲೀಟಾಗಿ ತುಪ್ಪದೊಳಗೂ ಮಾಡ್ಕೋಬಹುದ್ರಿ. ಈಗ ಈ ತುಪ್ಪೆಲ್ಲನೂ ಸ್ವಲ್ಪ ಬಿಸಿಯಾಗಿ ಕರಗಿದ ಮೇಲೆ ಇದಕ್ಕೆ ನಾವು ಕಡಲೆ ಹಿಟ್ಟು ಹಾಕೊಳತ್ತೀವ್ರಿ. ನಾವಿಲ್ಲಿ ಎರಡು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕೊಂಡಿವ್ರಿ. ನೀವು ಕಡಲೆ ಹಿಟ್ಟನ್ನು ಪ್ಯಾಕೆಟ್ದಾದ್ರೂ ಬಳಸ್ಬೋದ್ರಿ, ಇಲ್ಲ ಅಂದ್ರೆ ಮನೆ ಒಳಗೆ ಮಾಡಿಸಿದ್ದಿದ್ರು ಬಳಸ್ರಿ. ಈಗ ಹಿಂಗೆ ಕಡಲೆ ಹಿಟ್ಟು ಹಾಕೊಂಡ್ಮೇಲೆ ಚಲೋ ತಂಗಿ ತುಪ್ಪದ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ತುಪ್ಪದಾಗ ಹಿಟ್ಟು ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತೈತ್ರಿ. ಸ್ಟಾರ್ಟಿಂಗ್ ಹಿಂಗೆ ಸ್ವಲ್ಪ ಗಟ್ಟಿ ಅಂತ ಅನಿಸ್ತೈತ್ರಿ. ಹಿಂಗೆ ತುಪ್ಪದಾಗ ಈ ಕಡಲೆ ಹಿಟ್ಟು ಹಾಕೊಂಡ್ಮೇಲೆ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಏಳರಿಂದ ಎಂಟು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಈ ಬರ್ಫಿ ಮಾಡ್ಕೊಳ್ಳುವಾಗ ಸ್ವಲ್ಪ ಬೇಸರ ಮಾಡ್ಕೊಳ್ಳಾರ್ದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಏಳರಿಂದ ಎಂಟು ನಿಮಿಷದ ತನಕ ತಳ ಹಿಡಿಲಾರ್ದಂಗೆ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಬರ್ಫಿ ಮಾಡಕ್ಕೆ ನಾವು ಹಾಲಿನ ಪುಡಿ ಆಗಲಿ ಖೋವಾ ಆಗಲಿ ಯಾವುದನ್ನು ಬಳಸಿಲ್ರಿ. ಒಂದು ನಾಲ್ಕರಿಂದ ಐದು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊತಿದ್ದಂಗೆ ಸ್ವಲ್ಪ ತೆಳ್ಳ ಕನ್ಸಿಸ್ಟೆನ್ಸಿಗೆ ಬರತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ತೆಳ್ಳ ಕನ್ಸಿಸ್ಟೆನ್ಸಿಗೆ ಬರ್ತೈತ್ರಿ. ಮತ್ತು ಒಂದು ನಾಲ್ಕರಿಂದ ಐದು ನಿಮಿಷ ಆದ್ಮೇಲೆ ಹಾಕಿರುವಂಥ ತುಪ್ಪ ಮತ್ತು ಎಣ್ಣೆ ಹಿಂಗೆ ಸಪ್ರೇಟ್ ಆಗತ್ರಿ. ಮತ್ತು ನೀವು ಇದನ್ನು ಎಲ್ಲಿ ತನಕ ಫ್ರೈ ಮಾಡ್ಕೋಬೇಕಂದ್ರೆ ಈ ಕಡಲೆ ಹಿಟ್ಟಿನ ಕಲರು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ಮತ್ತು ಅಷ್ಟಲ್ರಿ, ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅನ್ನೋದು ತೆಳ್ಳಗಾಗ್ಬೇಕ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೊತ ಇರ್ಬೇಕ್ರಿ. ಮತ್ತು ಒಂದು ಐದು ನಿಮಿಷ ಆಗ್ತಿದ್ದಂಗೆ ಹಿಂಗೆ ಸ್ವಲ್ಪ ಫಾಸ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಈಗ ಈ ಹಿಟ್ಟು ನೋಡಿದ್ರೆ ನಿಮ್ಗೆ ಜಾಸ್ತಿ ಆಗೈತಿ ಅಂತ ಅನ್ಸುತ್ತಲ್ರಿ. ನಾವಿಲ್ಲಿ ತೋರ್ಸಾತಿರೋ ಹಂಗೆ ಸ್ವಲ್ಪ ಸ್ಪೀಡಾಗಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಎರಡು ನಿಮಿಷ ಫಾಸ್ಟಾಗಿ ಮಿಕ್ಸ್ ಮಾಡ್ಕೊಂತ ಇದನ್ನು ಫ್ರೈ ಮಾಡ್ಕೊಂಡ್ರೆ ಈಗ ನೀವು ನೋಡಾತಿರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟು ಬರುತ್ತೆ. ಮತ್ತು ಅಷ್ಟೇ ಅಲ್ಲ, ನೀವು ಇಲ್ಲಿ ನೋಡ್ಬಹುದ್ರಿ ಈ ಕಡ್ಲಿ ಹಿಟ್ಟಿನ ಕಲರ್ನು ಸ್ವಲ್ಪ ಚೇಂಜ್ ಆಗೈತ್ರಿ. ಹಿಂಗೆ ಇದನ್ನು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತ ಇದ್ರೆ ಇದು ತೆಳ್ಳ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೀವ ಇಲ್ಲಿ ವ್ಯತ್ಯಾಸ ನೋಡ್ಬೋದ್ರಿ, ಹಿಟ್ಟು ಮೊದ್ಲಿಗೆ ಎಷ್ಟು ಗಟ್ಟಿಯಾಗಿತ್ತು ಮತ್ತು ಈಗ ಹೆಂಗೆ ತೆಳ್ಳ ಕನ್ಸಿಸ್ಟೆನ್ಸಿಗೆ ಚೇಂಜ್ ಆಗತೈತಿ ಅಂತ. ಈ ಕಡಲೆ ಹಿಟ್ಟಿನ ಬರ್ಫಿ ಮಾಡುವಾಗ ಹಿಟ್ಟು ಹುರಿಯುವಂಥ ಪ್ರೊಸೆಸ್ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಹಿಟ್ಟು ಕಂಪ್ಲೀಟಾಗಿ ತೆಳ್ಳಗಾಗೈತ್ರಿ.
ಹಿಂಗೆ ನಾವು ಹಾಕಿರುವಂಥ ಕಡಲೆ ಹಿಟ್ಟಿಗೆ ತುಪ್ಪ ಮತ್ತು ಎಣ್ಣೆ ಸಪ್ರೇಟ್ ಆಯಿತು ಅಂತಂದ್ರೆ, ಹಿಂಗೆ ಈ ಕಡಲೆ ಹಿಟ್ಟು ತೆಳ್ಳ ಕನ್ಸಿಸ್ಟೆನ್ಸಿಗೆ ಬಂತು ಅಂದ್ರೆ ನೀವು ಮಾಡುವಂಥ ಬರ್ಫಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರುತ್ತೆ ರೀ. ಈಗ ನೀವಿಲ್ಲಿ ನೋಡತ್ತಿರಲ್ರಿ ಎಷ್ಟು ತೆಳ್ಳ ಕನ್ಸಿಸ್ಟೆನ್ಸಿಗೆ ಬಂದೈತಿ ಹಿಟ್ಟಂತ. ಹಿಂಗೆ ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬರೋ ತನಕನೂ ಇದನ್ನ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಆಗಲೇ ಹೇಳ್ದಂಗೆ ಈ ಬರ್ಫಿ ಮಾಡುವಾಗ ಹಿಟ್ಟು ಹುರಿಯಾಕ ಬೇಸರ ಮಾಡ್ಕೋಬಾರದ್ರಿ. ಕಡಲೆ ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬರಾಕ ಒಂದು ಏಳರಿಂದ ಎಂಟು ನಿಮಿಷ ಟೈಮ್ ತಗೋತೈತ್ರಿ. ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಳುವಾಗ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಹಿಂಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಈ ಹಿಟ್ಟು ಬಂದ ಮೇಲೆ ಈಗ ಇದಕ್ಕೆ ನಾವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕತ್ತೀವ್ರಿ. ಅದೇನಂದ್ರೆ ಹಾಲಿನ ಕೆನೆ ರೀ. ನಾವಿಲ್ಲಿ ಒಂದು ಕಪ್ ಆಗುವಷ್ಟು ಹಾಲಿನ ಕೆನಿನ ಹಾಕೊಳತ್ತೀವ್ರಿ. ಮನಿ ಒಳಗೆ ದಿನ ಹಾಲು ಕಾಯಿಸಿದಾಗ ಬರ್ತೈತಲ್ರಿ ಕೆನಿ, ಅದನ್ನ ತೆಗೆದಿಟ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ನಾವು ಈ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಂಡಿವ್ರಿ. ಈ ಹಾಲಿನ ಕೆನೆ ಒಂದು ಹಾಕಿದ್ರೆ ಸಾಕ್ರಿ, ಈ ಬರ್ಫಿ ಟೇಸ್ಟ್ ಎಕ್ದಮ್ ಮಸ್ತ್ ಬರ್ತೈತ್ರಿ. ನೀವು ಇದಕ್ಕೆ ಯಾವುದೇ ಥರದ ಹಾಲಿನ ಪುಡಿ ಹಾಕೋ ಅವಶ್ಯಕತೆ ಇಲ್ರಿ, ಮತ್ತು ಖೋವಾ ಹಾಕುವಂಥ ಅವಶ್ಯಕತೆ ಇಲ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಹಾಲಿನ ಕೆನೆ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ ಕೂಡಲೇ ಹಿಟ್ಟೆಲ್ಲನೂ ದಪ್ಪ ರವೆ ಇರುತ್ತಲ್ರಿ, ಹಂಗೆ ಕಾಣಿಸುತ್ರಿ. ಹಾಲಿನ ಕೆನೆ ಹಾಕಿದ್ಮೇಲೆ ಚಲೋ ತಂಗೆ ಒಂದು ಎರಡು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಒಂದು ಎರಡು ನಿಮಿಷ ಆದ್ಮೇಲೆ ನಾವು ಹಾಕಿರುವಂಥ ಹಾಲಿನ ಕೆನೆ ಎಲ್ಲನೂ ಈ ಹಿಟ್ಟಿನ ಜೊತೆಗೆ ಹೊಂದ್ಕೊಂಡೈತ್ರಿ. ಇದಾದ್ಮೇಲೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಹಾಲು ತೊಗೊಂಡಿವ್ರಿ. ನಾವು ಈ ಹಾಲನ್ನ ಕಾಸಿ ಆರಿಸ್ಕೊಂಡಿವ್ರಿ. ಈಗ ಈ ಹಾಲನ್ನ ಒಂದೇ ಸಲಕ್ಕೆ ಹಾಕೊಂಡ್ಬಿಡ್ಬಾರ್ದ್ರಿ, ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಮೊದಲಿಗೆ ಹಾಕೊಳತ್ತೀವ್ರಿ. ಈ ಹಿಟ್ಟಿನ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆದ ತಕ್ಷಣ ಇದಕ್ಕೆ ಉಳಿದಿರುವಂಥ ಹಾಲನ್ನು ಹಾಕೋತೀವ್ರಿ. ಮೊದಲಿಗೆ ಸ್ವಲ್ಪ ಹಾಲು ಹಾಕೊಂಡು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮತ್ತು ಈಗ ಉಳಿದಿರುವಂಥ ಹಾಲನ್ನು ಹಾಕೊಂಡು ಒಂದು ಸಲ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ಇದನ್ನೆಲ್ಲಾನು ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಹಾಲು ಮತ್ತು ಹಾಲಿನ ಕೆನೆ ಹಾಕಿದ್ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟು ರೆಡಿಯಾಗಿರುತ್ತೆ ರೀ. ಹಾಲು ಮತ್ತು ಹಾಲಿನ ಕೆನೆ ಎರಡನ್ನೂ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ಈಗ ನಾವು ಗ್ಯಾಸ್ನ ಆಫ್ ಮಾಡೀವ್ರಿ. ಹಿಂಗೆ ಗ್ಯಾಸ್ನ ಬಂದ್ ಮಾಡಿದ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡು ಇನ್ನೊಂದು ಸಲ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡತ್ತೀವ್ರಿ. ಈಗ ಈ ಹಿಟ್ಟಿನ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗ್ಬೇಕ್ರಿ. ಒಂದು ಎರಡು ನಿಮಿಷ ಇದನ್ನು ಹಿಂಗೆ ಬಿಡಾತೀವ್ರಿ. ಒಂದು ಎರಡು ನಿಮಿಷ ಆದ್ಮೇಲೆ ಈಗ ಇದಕ್ಕೆ ನಾವು ಸಕ್ಕರೆ ಪುಡಿನ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆ ಪುಡಿನ ಹಾಕೊಳತ್ತೀವ್ರಿ. ಎರಡು ಕಪ್ ಆಗೋಷ್ಟು ಕಡಲೆ ಹಿಟ್ಟಿಗೆ ಒಂದು ಕಪ್ ಆಗೋಷ್ಟು ಸಕ್ಕರೆ ಪುಡಿ ಪರ್ಫೆಕ್ಟಾಗಿ ಇರುತ್ತೆ ರೀ. ಅಕಸ್ಮಾತ್ ನಿಮ್ಗೆ ಕಡಿಮೆ ಬೇಕಂದ್ರೆ ಕಡಿಮೆನೂ ಹಾಕೋಬಹುದ್ರಿ, ಇಲ್ಲ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆನೂ ಹಾಕೋಬಹುದ್ರಿ. ಈಗ ಹಿಂಗೆ ಸಕ್ಕರೆ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪ ಇದನ್ನ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ನೆನಪಿರಲ್ರಿ, ಗ್ಯಾಸ್ ಬಂದ್ ಮಾಡಿದ್ಮೇಲೆ ಎರಡ ಎರಡು ನಿಮಿಷ ಬಿಟ್ಟು ಈ ಸಕ್ಕರೆ ಪುಡಿನ ಹಾಕೋಬೇಕ್ರಿ.
ಅಕಸ್ಮಾತ್ ಎರಡು ನಿಮಿಷಕ್ಕಿಂತ ಜಾಸ್ತಿ ಏನರ ಬಿಟ್ಟು ಇದು ತಣ್ಣಗಾಗಿತ್ತು ಅಂದ್ರೆ ಒಂದು ಎರಡು ನಿಮಿಷ ಇದನ್ನೆಲ್ಲಾನು ಬಿಸಿ ಮಾಡ್ಕೊಂಡ್ರೆ ಸಾಕ್ರಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ರೀ. ಸಕ್ಕರೆ ಪುಡಿ ಎಲ್ಲಾನು ಹಿಟ್ಟಿನ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬರ್ಫಿ ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ ರೀ. ಮಾಡತ್ತಿರುವಂಥ ಬರ್ಫಿಗೆ ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗೈತ್ರಿ. ಈಗ ಈ ಮಿಶ್ರಣ ಎಲ್ಲಾನು ನಾವು ಒಂದು ಪ್ಲೇಟಿಗೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿವ್ರಿ. ತುಪ್ಪ ಸವರಿ ಇಟ್ಕೊಂಡಿರೋ ಈ ಪ್ಲೇಟಿಗೆ ನಾವು ಬರ್ಫಿ ಮಿಶ್ರಣ ಎಲ್ಲಾನು ಹಾಕೊಳತ್ತೀವ್ರಿ. ಈಗ ಈ ಬರ್ಫಿ ಮಿಶ್ರಣ ಎಲ್ಲಾನು ನಾವು ಹಿಂಗೆ ಸ್ಪ್ರೆಡ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಒಂದು ಸ್ಪ್ಯಾಚುಲ ಇಲ್ಲ ಅಂದ್ರೆ ಒಂದು ಸ್ಟೀಲ್ ಬಟ್ಟಲ್ನಿಂದ ಚಲೋ ತಂಗಿ ಇದನ್ನೆಲ್ಲಾನು ಸೆಟ್ ಮಾಡ್ಕೋಬೇಕ್ರಿ. ಬರ್ಫಿ ಮಿಶ್ರಣ ಸಾಫ್ಟ್ ಇರೋದ್ರಿಂದ ಜಲ್ದಿ ಸ್ಪ್ರೆಡ್ ಆಗತ್ರಿ. ಈಗ ಇದನ್ನ ನಾವು ಒಂದು ಎರಡರಿಂದ ಮೂರು ತಾಸು ಸೆಟ್ ಆಗಕ್ಕೆ ಬಿಡತ್ತೀವ್ರಿ. ಬರ್ಫಿ ಸೆಟ್ ಆಗಕ್ಕೆ ಬಿಡೋಕ್ಕಿಂತ ಮುಂಚೆ ಸ್ವಲ್ಪ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೊಳತ್ತೀವ್ರಿ. ನಾವಿಲ್ಲಿ ಸ್ವಲ್ಪ ಪಿಸ್ತಾ ಮತ್ತು ಬಾದಾಮ್ ಹಾಕೊಂಡಿವ್ರಿ. ಇವ ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ಸ್ವಲ್ಪ ಮೇಲೆ ಪ್ರೆಸ್ ಮಾಡಿ ಇದನ್ನು ಒಂದು ಎರಡರಿಂದ ಮೂರು ತಾಸು ಸೆಟ್ ಆಗಕ್ಕೆ ಬಿಡತ್ತೀವ್ರಿ. ಎರಡು ಮೂರು ತಾಸು ಆದ್ಮೇಲೆ ನಾವು ಬರ್ಫಿನ ಈ ಶೇಪ್ ಒಳಗೆ ಕಟ್ ಮಾಡ್ಕೊಂಡಿವ್ರಿ. ಇಲ್ಲಿ ನೋಡ್ಬಹುದ್ರಿ ಈ ಬರ್ಫಿ ಎಷ್ಟು ಸೂಪರಾಗಿ ಬಂದೈತಿ ಅಂತ. ಹೊರಗಡೆ ಬೇಕ್ರಿ ಮತ್ತು ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ನೀವೊಳಗೆ ಹಿಂಗೆ ಈಸಿಯಾಗಿ ಯಾರು ಬೇಕಾದರೂ ಈ ಬರ್ಫಿನ ಮಾಡ್ಕೋಬಹುದ್ರಿ. ಈ ಬರ್ಫಿ ಶೇಪ್ ಆಯಿತು, ಟೇಸ್ಟ್ ಆಯಿತು, ಕಲರ್ ಆಯಿತು, ಬೇಕ್ರಿ ಒಳಗೆ ಸಿಗುವಂಥ ಸ್ವೀಟ್ಗೆ ಯಾವುದ್ರಾಗೂ ಕಡಿಮೆ ಇರೋದಿಲ್ಲರಿ. ನಾವಿಲ್ಲಿ ಈ ಬರ್ಫಿನ ಮುರಿದು ತೋರ್ಸಾತೀವಿ ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ ನೀವಿಲ್ಲಿ ನೋಡ್ಬೋದ್ರಿ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಬಾಯಾಗ ಇಟ್ರೆ ಸಾಕು ಕರಗು ಅಂತ ಬರ್ಫಿನ ಮಾಡ್ಬೋದು ಅಂತ. ಈ ಬರ್ಫಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬರ್ಫಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೊಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.